ಕೆಆರ್ ನಗರ ಬಿಜೆಪಿ ಘಟಕದ ವತಿಯಿಂದ ಇಂದು ಬಿಜೆಪಿ ಕಾರ್ಯಕರ್ತರಿಂದ ಧರ್ಮದ ಉಳಿವಿಗಾಗಿ ಧರ್ಮಯುದ್ಧ ಎಂದು ಘೋಷಣೆ ಕೂಗುತ್ತಾ ತಾಲೂಕು ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಬಿಜೆಪಿಯ ವಕ್ತಾರರಾದ ಗೋಪಾಲ್ ರವರು, ನಮ್ಮ ಹಿಂದೂ ಧರ್ಮದ ದೇವಸ್ಥಾನಗಳ ಮೇಲೆ ಅಪನಂಬಿಕೆ ಮೂಡಿಸಲು ಹುನ್ನಾರ ನಡೆಯುತ್ತಿದ್ದು, ಅದರ ಮೊದಲ ಪ್ರಯತ್ನವೇ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡುತ್ತಿರುವುದು. ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡುತ್ತಿರುವವರ ವಿರುದ್ಧ ಕಠಿಣ ಕ್ರಮ ಜರುಗಿಸುವಂತೆ ಒತ್ತಾಯಿಸಿದರು. ಪ್ರತಿಭಟನೆಯಲ್ಲಿ ಮಂಡಲ ಅಧ್ಯಕ್ಷ ಹೊಸೂರು ಧರ್ಮ, ಅಂಬುಜಾ, ನಾಗಶ್ರೀ, ವೀಣಾ, ಪುರುಷೋತ್ತಮ್, ಭವಾನಿ ಹಾಗೂ ಮತ್ತಿತರರು ಭಾಗವಹಿಸಿದ್ದರು.
ಧರ್ಮಸ್ಥಳದ ವಿರುದ್ಧವಾಗಿ ಏನು ಅಪಪ್ರಚಾರ ಮಾಡ್ತಾ ಯಾವುದೋ ಒಬ್ಬ ಅನಾಮಿಕನನ್ನ ಕರ್ಕೊಂಬಂದು ಅವನ ಕೈಗೊಂದು ತಲೆ ಬುರುಡೆಯನ್ನು ಕೊಟ್ಟು ಇಡೀ ಧರ್ಮಸ್ಥಳದ ಕ್ಷೇತ್ರಾದ್ಯಂತ ಅನೇಕ ಕ್ಷೇತ್ರಗಳ ಅನೇಕ ಸ್ಥಳಗಳಲ್ಲಿ ಗುಂಡಿಗಳನ್ನು ತೋಡಿ ಅಲ್ಲಿ ಶವಗಳ ಮೂಳೆ ಸಿಕ್ಕುತ್ತೆ ಅಂತೇಳಿ ಇದುವರೆಗೂ ಕೂಡ ಸರ್ಕಾರ ಅನೇಕ ಸಂಶೋಧನೆಯನ್ನು ಮಾಡ್ತು ಅಲ್ಲಿ. ಆದ್ರೂ ಕೂಡ ಅಲ್ಲಿ ಯಾವುದೇ ಒಂದು ಮೂಳೆ ಆಗ್ಲಿ ಅಸ್ಥಿ ಪಂಜರವಾಗ್ಲಿ ಸಿಕ್ಲಿಲ್ಲ. ಯಾವಾಗ ಅಸ್ಥಿ ಪಂಜರ ಸಿಕ್ಲಿಲ್ಲ, ಜೊತೆಗೆ ಧರ್ಮಸ್ಥಳದ ಪರವಾಗಿ ಏನು ಸಾರ್ವಜನಿಕರು ದಿನನಿತ್ಯ ಯಾತ್ರೆ ಹೊರಡ್ಲಕ್ಕೆ ಶುರು ಮಾಡಿದ್ರು. ಸಾರ್ವಜನಿಕ ಬಂಧುಗಳು ಧರ್ಮಸ್ಥಳದ ಪರವಾಗಿ ಏನು ಯಾತ್ರೆ ಆಂದೋಲನ ಮಾಡಕ್ಕೆ ಹೊರಟ ಮೇಲೆ ಆ ಸರ್ಕಾರ ಏನ್ ಮಾಡ್ತು, ಆ ಕಿಡಿಗೇಡಿಗಳು ಯಾರಿದ್ದಾರೆ ಅವನ ವಿರುದ್ಧವಾಗಿ ಅವರನ್ನ ಬಂಧನ ಮಾಡ್ದೇನೆ ಆ ಎಸ್ ಐ ಟಿ ತನಿಖೆಯನ್ನ ನಿಲ್ಸಿದ್ರು. ಎಸ್ ಐ ಟಿ ತನಿಖೆ ಹಿಂದೆ ಒಂದು ಷಡ್ಯಂತ್ರ ಇದೆ ಅಂತೇಳಿ ಈ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಕೂಡ ಈ ಒಂದು ವಿಚಾರದಲ್ಲಿ ಹೇಳಿದ್ದಾರೆ. ಆ ಷಡ್ಯಂತ್ರ ಯಾರದು, ಆ ಷಡ್ಯಂತ್ರ ಯಾರಿಂದ ನಡೀತಾ ಇದೆ ಅನ್ನೋದನ್ನ ಮೊದಲು ಪತ್ತೆ ಮಾಡಬೇಕು. ಆ ಅನಾಮಿಕನನ್ನ ಕರ್ಕೊಬಂದು ಅವನ ಕೈಗೊಂದು ಬುರುಡೆಯನ್ನು ಕೊಟ್ಟು ಅದು ಡೆಲ್ಲಿ ಮಟ್ಟಕ್ಕೂ ಹೋಗಿದೆ ಅಂತ ಹೇಳಿ ನ್ಯೂಸ್ ಅಲ್ಲಿ ಬರ್ತಾ ಇದೆ. ಇವತ್ತು ಕೇಂದ್ರದಲ್ಲಿ ಹೋಗಿ ಅಲ್ಲಿ ಯಾರೋ ಪ್ರಭಾವಿ ವ್ಯಕ್ತಿಗಳ ಒಂದು ಸೂಚನೆಯ ಮೇರೆಗೆ ರಾಜ್ಯ ಸರ್ಕಾರ ಮೊದಲೇನೆ ಹೇಳ್ತು ಎಸ್ ಐ ಟಿ ತನಿಖೆ ಅವಶ್ಯಕತೆ ಇಲ್ಲ ಅಂತ ಹೇಳಿದೆ. ಮಾರನೇ ಬೆಳಿಗ್ಗೆ ದಿಢೀರ್ ಅಂತ ಎಸ್ ಐ ಟಿ ತನಿಖೆಯನ್ನು ಮಾಡ್ಲಿಕ್ಕೆ ಕಾರಣ ಆದ್ರೂ ಏನು, ಅದರಿಂದ ಯಾರಿದ್ದಾರೆ, ಕಾರಣದ ಕೈಗಳು ಯಾರ್ಯಾರು, ಏನು ಮಹೇಶ್ ಶೆಟ್ಟಿ ತಿಮರೋಡಿ ಇರ್ಬೋದು, ಗಿರೀಶ್ ಮಟ್ಟಣ್ಣ ಇರ್ಬೋದು, ಸಮೀರ್ ಇರ್ಬೋದು, ಎಂ ಡಿ ಸಮೀರ್ ಅವರು ಇಡೀ ನಮ್ಮ ಹಿಂದೂ ಧರ್ಮದ ಶ್ರದ್ಧಾ ಕೇಂದ್ರಗಳ ವಿರುದ್ಧವಾಗಿ ಅಪಪ್ರಚಾರವನ್ನು ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿಗಳನ್ನ ಮೊದಲು ಬಂಧನ ಆಗಬೇಕು, ಅವರಿಗೆ ಸರಿಯಾದ ಶಿಕ್ಷೆಯನ್ನು ಕೊಡಬೇಕು. ಸರ್ಕಾರ ಶೀಘ್ರವಾಗಿ ಅದರ ವಿರುದ್ಧವಾಗಿ ಅವರ ವಿರುದ್ಧವಾಗಿ ಕ್ರಮವನ್ನು ತಗೊಂಡು ಈ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡಿರ್ತಕ್ಕಂಥ ವಿಚಾರಧಾರೆಯನ್ನ ಸೂಕ್ತ ರೀತಿಯಲ್ಲಿ ತನಿಖೆಯನ್ನ ನಡೆಸಿ ಅಲ್ಲಾಗಿರ್ತಕ್ಕಂಥ ಅಪಪ್ರಚಾರವನ್ನ ನಿಲ್ಲಿಸೋದಕ್ಕೆ ಮಾಡಬೇಕು. ನಿನ್ನೆ ವಿಧಾನಸೌಧದಲ್ಲಿ ಯಾರೋ ಒಬ್ರು ಎಂ ಎಲ್ ಎ ಹೇಳಿದ್ದಾರೆ, ಈ ಒಂದು ವಿಚಾರದಲ್ಲಿ ಸರ್ಕಾರ ಎಡವಿದೆ, ತಾನು ಮಾಡಿರ್ತಕ್ಕಂಥ ತಪ್ಪನ್ನ ತಾನೇ ತಿದ್ದಬೇಕು ಅಂತ ಹೇಳಿದ್ರೆ ಸರ್ಕಾರ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಎಂ ಎಲ್ಲಾ ಎಂ ಎಲ್ ಎಗಳನ್ನ ಜೊತೆಗೂಡಿಕೊಂಡು ಧರ್ಮಸ್ಥಳಕ್ಕೆ ಯಾತ್ರೆ ಹೋಗಿ ಧರ್ಮಸ್ಥಳದ ಯಾತ್ರೆಯನ್ನು ಮುಗಿಸ್ಕೊಂಡು ಬರ್ಬೇಕು. ಏನು ಜನಗಳಲ್ಲಿ ಅಪನಂಬಿಕೆಯನ್ನು ಮೂಡಿಸಿದ್ರೆ ಆ ಅಪನಂಬಿಕೆಯನ್ನು ಸರ್ಕಾರವೇ ತೊಲಗಿಸ್ಬೇಕು ಅಂತ ಹೇಳಿ.